ಕರ್ನಾಟಕದ ಇತಿಹಾಸದಲ್ಲೇ ಮಂಡ್ಯ ಜಿಲ್ಲೆ ಮಂಡ್ಯದ ಗಂಡಂತ ಹೆಸರು ಪಡೆದಿರುವ ಅಂಬರೀಷ್ ಎಲ್ಲ ರಂಗದಲ್ಲೂ, ಅದು ರಾಜಕೀಯದಲ್ಲಾಗಿರ್ಬೋದು, ಕ್ರೀಡೆಯಲ್ಲಾಗಿರ್ಬೋದು, ಚಲನಚಿತ್ರ ರಂಗದಲ್ಲಾಗಿರ್ಬೋದು, ಇನ್ ಸಾಮಾಜಿಕ ಸೇವೆಗಳಲ್ಲಿ ಕರ್ಣ ಅಂತಲೇ ಹೆಸರುವಾಸಿಯಾಗಿರೋ ಅಂಬರೀಷ್ ಅವರಿಗೂ ಸಹ ಕರ್ನಾಟಕ ರತ್ನ ಕೊಡಬೇಕು. ಈಗಾಗಲೇ ವಿಷ್ಣುವರ್ಧನ್ ಸರೋಜಾದೇವಿಗೆ ಕೊಟ್ರಿ, ಅವರೇ ಸಮನಾಗಿ ಅವರ ಕಾಲದಲ್ಲಿ ಅವರ ಘಟ್ಟದಲ್ಲೇ ಇಬ್ಬರೂ ಒಟ್ಟಿಗೆ ಬಂದಿರೋದ್ರಿಂದ ಅಂಬರೀಷ್ ಅವರಿಗೆ ಕರ್ನಾಟಕ ರತ್ನ ಖಂಡಿತವಾಗ್ಲೂ ಕೊಡಲೇಬೇಕು. ಯಾಕಂತ ಅಂದರೆ ಆ ವ್ಯಕ್ತಿ ಅಂಬರೀಷ್ ಅವರು ಮಾಡಿರೋಷ್ಟು ಸೇವೆ ನಿಜವಾಗ್ಲೂ ದೊಡ್ಡ ಮಟ್ಟದ ಸೇವೆಗಳು. ಕರ್ನಾಟಕದ ಕರ್ಣ ಅಂತ ಹೆಸರು ಕರೀತಾರೆ ಅಂಬರೀಷ್ಗೆ, ದಾನ ಧರ್ಮದಲ್ಲಿ ಎತ್ತಿದ ಕೈ. ಅಂಥ ವ್ಯಕ್ತಿಗೆ ಕರ್ನಾಟಕ ರತ್ನ ಕೊಡಲೇಬೇಕು ಅಂತ ಈ ಈ ಮೂಲಕ ಸರ್ಕಾರನ ಒತ್ತಾಯಿಸ್ತೀನಿ. ಆವೇ ಆಲ್ರೆಡಿ ಆ ವ್ಯಕ್ತಿ ತುಂಬ ದೊಡ್ಡ ಮನುಷ್ಯ. ಆ ವ್ಯಕ್ತಿಗೆ ಮಂಡ್ಯದ ಗಂಡಂತಾನೆ ಹೆಸರು, ಮೈಸೂರು ಹುಲಿ ಅಂತ ಕರೀತಾರೆ. ಕಾವೇರಿ ಹೋರಾಟದಲ್ಲಿ ಇಡೀ ರಾಜಕೀಯ ರಂಗದಲ್ಲೇ ಯಾರೊಬ್ಬರು ರಾಜೀನಾಮೆ ಕೊಡಲಿಲ್ಲ. ಕಾವೇರಿ ಹೋರಾಟದಲ್ಲಿ ರಾಜೀನಾಮೆ ಕೊಟ್ಟಂಥ ವ್ಯಕ್ತಿ ಯಾರು ಅಂದರೆ ಅಂಬರೀಷ್. ಅಂಬರೀಷ್ ಒಬ್ಬರೇ ಕಾವೇರಿ ಗಲಾಟೆಯಲ್ಲಿ ತನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ನಾಡು ನುಡಿ ಭಾಷೆಗೋಸ್ಕರ ಯಾವ ರಾಜಕಾರಣಿನೂ ಕೊಡಲಿಲ್ಲ. ಅಂಥ ವ್ಯಕ್ತಿಗೆ ಕರ್ನಾಟಕ ರತ್ನ ದಯವಿಟ್ಟು ಕೊಡಬೇಕು. ನಂದು ಈ ಮೂಲಕ ನಾನು ಕೇಳ್ಕೊತೀನಿ.